ayodhya ಹೋರಾಟ ವಿಚಾರವಾಗಿ ದಾಖಲಾದ ಪ್ರಕರಣಗಳನ್ನು ಸರ್ಕಾರ ಕೂಡಲೇ ಹಿಂಪಡಿಬೇಕು ಅಂತ ಮಾಜಿ ಮುಖ್ಯಮಂತ್ರಿ Jagadish Shettar ಹೇಳಿದ್ದಾರೆ. bengaluru ಇನಲ್ಲಿ ಮಾತನಾಡಿದವರು ಈ ವಿಚಾರದಲ್ಲಿ ರಾಜಕೀಯ ಬೇಡ ಅಂತ ಹೇಳಿದ್ದಾರೆ. ಬಂಧಿಸಿ ಅಂತ ಸರ್ಕಾರ ಹೇಳಿರೋದಿಲ್ಲ, ಕೋರ್ಟ್ ಆದೇಶವನ್ನ ಮಾಡಿರಬಹುದು ಅಥವಾ ಪೊಲೀಸರೇ ನಿರ್ಧರಿಸಿರಬಹುದು. ಸರ್ಕಾರವೇ ಇದನ್ನ ಮಾಡಿಸಿದೆ ಅನ್ನೋದು ತಪ್ಪು. ಹಿಂದೆ bjp ಸರ್ಕಾರ ಇದ್ದಾಗ ರದ್ದು ಮಾಡಿದ್ರೆ ಮುಗಿದೆ ಹೋಗ್ತಾ ಇತ್ತು, ಈಗ ಪ್ರತಿಭಟನೆ ಮಾಡುವ ಅಗತ್ಯ ಇರಲಿಲ್ಲ ಅಂತ ಹೇಳಿದ್ರು. ayodhya ವಿಚಾರದಲ್ಲಿ ಗಲಭೆಗಳಾದ ಸಂದರ್ಭದಲ್ಲಿ ರೌಡಿ ಶೀಟ್ ಓಪನ್ ಮಾಡಲಾಗ್ತಾ ಇತ್ತು. ಈಗ ಅವರೆಲ್ಲ ಐವತ್ತು ಅರವತ್ತು ವರ್ಷದವರಿದ್ದಾರೆ. ಅಂತಹವರನ್ನ ರೌಡಿ ಶೀಟ್ನಿಂದ ತೆಗೀರಿ, ಪೊಲೀಸ್ ಆಯುಕ್ತರಿಗೆ ಹೇಳಿದ್ದೆ. ಸಚಿವ ಸಂಪುಟಕ್ಕೆ ಈ ವಿಚಾರ ತಂದು ಪ್ರಕರಣ ವಾಪಸ್ ಪಡೆಯುವ ಪ್ರಯತ್ನವನ್ನ ಮಾಡಿದ್ದೀನಿ ಅಂತ ತಿಳಿಸಿದ್ರು. rammandirಕ್ಕೆ ನಾನು ಎರಡು ಕೋಟಿ ರೂಪಾಯಿನಷ್ಟು ಹಣವನ್ನ ಸಂಗ್ರಹಿಸಿ ಕೊಟ್ಟಿದ್ದೇನೆ. ಪಕ್ಷ ಬದಲಿಸಿದ ನಂತರ ರಾಮಭಕ್ತರೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಮೇಲೆ ಚುನಾವಣೆ ಹೋಗಬೇಕು, ಧರ್ಮದ ವಿಚಾರ ಪ್ರಸ್ತಾಪಿಸುವುದು ಸರಿ ಅಲ್ಲ ಅಂತ ಹೇಳಿದ್ದಾರೆ.